ನಮಸ್ಕಾರ, welcome to YOYO T V Kannada. ಎರಡ್ ಸಾವಿರದ ಇಪ್ಪತ್ತೈದು ಅಂದ್ರೆ ಈ ವರ್ಷದ ಸಮೀಕ್ಷೆಯೊಂದು ಹೊರಬಿದ್ದಿದೆ. ಏನಿದು ಸಮೀಕ್ಷೆ ಅಂತೀರಾ? ಈ ವರ್ಷದಲ್ಲಿ ಯಾವ ರಾಷ್ಟ್ರ ಅತಿ ಹೆಚ್ಚು ಶ್ರೀಮಂತವಾಗಿದೆ ಎನ್ನುವುದು ಕುತೂಹಲ ಮೂಡಿಸಿದೆ. ಈ ವಿಶ್ವ ಶ್ರೇಯಾಂಕದಲ್ಲಿ ಭಾರತವು ಎಷ್ಟನೇ ಸ್ಥಾನ ಅಲಂಕರಿಸಿದೆ ಎಂಬುದು ಶಾಕಿಂಗ್ ಆಗಿದೆ. ಈ ಶ್ರೀಮಂತ ರಾಷ್ಟ್ರದ ಲೆಕ್ಕಾಚಾರ ಮಾಡುವಾಗ ಜನರ ಜೀವನ ಮಟ್ಟವನ್ನ ಸೂಚಿಸುತ್ತದೆ. ಇದು ಯಾವುದಾದ್ರೂ ದೇಶ, ರಾಜ್ಯ, ನಗರ ಅಥವಾ ಇತರ ಪ್ರದೇಶದಲ್ಲಿ ವಾಸಿಸುವ ಜನರ ಸರಾಸರಿ ಆದಾಯವಾಗಿದೆ. ಇದನ್ನ ಲೆಕ್ಕಾಚಾರ ಮಾಡಲು ನಾವು ಆ ದೇಶದ ಜಿಡಿಪಿಯನ್ನ ಅದರ ಒಟ್ಟು ಜನಸಂಖ್ಯೆಯಿಂದ ಭಾಗಿಸಬೇಕು. ಆದರೆ ತಲಾ ಆದಾಯವು ದೇಶದ ನಾಗರಿಕರ ಏಳಿಗೆಯನ್ನ ತೋರಿಸುವ ಪ್ರಮುಖ ಸೂಚಕವಾಗಿದೆ. ಇನ್ನು ಈ ಪಟ್ಟಿಯಲ್ಲಿ ಯಾವೆಲ್ಲ ರಾಷ್ಟ್ರಗಳು ಸೇರಿವೆ ಎಂಬುದನ್ನ ಈ ವರದಿಯಲ್ಲಿ ತಿಳಿಯೋಣ. ಹೌದು, ವಿಶ್ವದಲ್ಲಿ ತಲಾ ಆದಾಯದ ಆಧಾರದಲ್ಲಿ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಬಿಡುಗಡೆಗೊಳಿಸಿರುವ ವರದಿ ಇದಾಗಿರುತ್ತದೆ. ಬಿಡುಗಡೆಗೊಳಿಸಿರುವ ಪಟ್ಟಿಯಲ್ಲಿ ವಿಶ್ವದ ಶ್ರೀಮಂತರ ರಾಷ್ಟ್ರಗಳನ್ನ ಈ ಬಾರಿ ಹೇಗೆ ಲಿಸ್ಟ್ ಮಾಡಲಾಗಿದೆ? ಭಾರತವು ವಿಶ್ವದ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ಆರ್ಥಿಕತೆಯಾಗಿದೆ. ಆದರೆ ತಲಾ ಆದಾಯದ ವಿಷಯದಲ್ಲಿ ನಾವು ಇನ್ನೂ ಅನೇಕ ರಾಷ್ಟ್ರಗಳಿಗಿಂತ ಹಿಂದುಳಿದಿದ್ದೇವೆ. ವಿಶ್ವದ ಅಗ್ರ ಹತ್ತು ಆರ್ಥಿಕತೆಗಳಲ್ಲಿ ಅಮೆರಿಕವು ಅತ್ಯಧಿಕ ಜಿಡಿಪಿ ಹೊಂದಿದೆ. ಆದರೆ ತಲಾ ಆದಾಯದಲ್ಲಿ ಅಮೆರಿಕ ಮತ್ತು ಭಾರತ ಮೊದಲ ಐದು ರಾಷ್ಟ್ರಗಳ ಪಟ್ಟಿಯಲ್ಲಿಯೂ ಕೂಡ ಇಲ್ಲ. ಇದರಲ್ಲಿ ಭಾರತಕ್ಕೆ ಈ ಸ್ಥಾನವನ್ನ ಕೊಡಲಾಗಿದೆ. ಹಾಗಾದ್ರೆ ಮೊದಲಿಗೆ ಈ ಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿ ಇರುವುದು ಯಾವ ರಾಷ್ಟ್ರ ಎಂದು ನೋಡುವುದಾದ್ರೆ, ಈ ಪಟ್ಟಿಯಲ್ಲಿ ಮೊದಲಿಗೆ ಲಕ್ಸಂಬರ್ಗ್, ಹೀಗೆ ಕ್ರಮಾನುಸಾರ Singapore, Macau Sai, Ireland, Qatar, Norway, Switzerland, Brunei Darussalam, Guyana ಮತ್ತು ಯುಎಸ್ ಶ್ರೀಮಂತ ರಾಷ್ಟ್ರಗಳ ಪಟ್ಟಿಯಲ್ಲಿ ಸೇರಿವೆ. ಇದನ್ನ ಇತ್ತೀಚೆಗೆ ವರ್ಲ್ಡ್ ಆಫ್ ಸ್ಟ್ಯಾಟಿಸ್ಟಿಕ್ಸ್ ಸಾಮಾಜಿಕ ಜಾಲತಾಣದ ಪ್ಲಾಟ್ಫಾರ್ಮ್ ಎಕ್ಸ್ನಲ್ಲಿ ಅತಿ ಹೆಚ್ಚು ತಲಾ ಆದಾಯ ಹೊಂದಿರುವ ವಿಶ್ವದ ದೇಶಗಳ ಪಟ್ಟಿಯನ್ನ ಬಿಡುಗಡೆ ಮಾಡಿದೆ. ಇನ್ನು ಫೋರ್ಬ್ಸ್ ವರದಿಯನ್ನ ಉಲ್ಲೇಖಿಸಿದೆ ಎಂದು ಕೂಡ ಹೇಳಲಾಗ್ತಿದೆ. ಇದರಲ್ಲಿ ಭಾರತ ಯಾವ ಸ್ಥಾನದಲ್ಲಿದೆ ಎಂಬುದನ್ನ ನೋಡೋದಾದ್ರೆ, ಪ್ರಸ್ತುತ ವಿಶ್ವದ ಐದನೇ ಅತಿ ದೊಡ್ಡ ಆರ್ಥಿಕತೆಯಾಗಿರುವ ಭಾರತ ತಲಾವಾರು ಜಿಡಿಪಿ ಅತಿ ಹೆಚ್ಚು ಹೊಂದಿರುವ ದೇಶಗಳ ಪಟ್ಟಿಯಲ್ಲಿ ನೂರ ಇಪ್ಪತ್ತೊಂಬತ್ತನೇ ಸ್ಥಾನದಲ್ಲಿದೆ. ಜನವರಿ ಎರಡ್ ಸಾವಿರದ ಇಪ್ಪತ್ತೈದರ ಹೊತ್ತಿಗೆ ಭಾರತದ ಜಿಡಿಪಿ ತಲಾವಾರು ಎರಡ್ ಸಾವಿರದ ಒಂಬೈನೂರ ನಲವತ್ತು ಡಾಲರ್ ಮತ್ತು ಹನ್ನೊಂದು ಸಾವಿರದ ಒಂಬೈನೂರ ನಲವತ್ತು ಡಾಲರ್ ಆಗಿದೆ ಎಂಬ ಮಾಹಿತಿ ಬಂದಿದೆ. ಹಾಗಾಗಿ ಈ ಮೂಲಕ ಈ ಬಾರಿ ಶ್ರೀಮಂತ ರಾಷ್ಟ್ರಗಳಲ್ಲಿ ನಮ್ಮ ದೇಶವನ್ನ ಮೊದಲ ಹತ್ತು ಪಟ್ಟಿಯಲ್ಲಿ ಸೇರಿಸಲಾಗಿಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.